ಹದ್ದು ಹಾರ್ಕೊಂಡ್ ಬರೋದಕ್ಕೆ ಲೇಟ್ ಆಗ್ಬೋದು, ಚಿರತೆ ಓಡ್ಕೊಂಡ್ ಬರೋದಕ್ಕೆ ಲೇಟ್ ಆಗ್ಬೋದು, ಇದು ಮಾರ್ಕ್ ಲೇಟ್ ಆಗಿ ಬರೋ ಸೀನೇ ಇಲ್ಲ. ಎಸ್, ಇದೇ ಡಿಸೆಂಬರ್ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಾದ್ಶಾ ಕಿಚ್ಚ ಸುದೀಪ್ ಅವರು ಮ್ಯಾಕ್ಸ್ ಆಗಿ ನಮ್ಮನ್ನ ರಂಜಿಸಿದ್ರು. ಈಗ ಅದೇ ಡಿಸೆಂಬರ್ ಇಪ್ಪತ್ತೈದು ಈ ತಿಂಗಳು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ವರ್ಷದಲ್ಲಿ ಮಾರ್ಕ್ ಆಗಿ ನಮ್ಮನ್ನ ರಂಜಿಸೋಕೆ ಎಂಟ್ರಿ ಕೊಡ್ತಾ ಇದ್ದಾರೆ. ಸೊ ಟ್ರೈಲರ್ ರಿಲೀಸ್ ಆಗಿದೆ, ಮಾರ್ಕ್ ಹೇಗಿದೆ ಅಂತ ರಿವ್ಯೂ ಮಾಡೋಕೆ ನಾನು ಮತ್ತೆ ರಂಜಿತಾ ನಿಂತಿದ್ದೀವಿ. ಸೊ ಹೇಗನ್ನಿಸ್ತು ನೋಡಿದ್ರಿ ಅಲ್ವಾ ಟ್ರೈಲರ್?
ಅಫ್ಕೋರ್ಸ್ ಗಾಯತ್ರಿ, ಈಗಾಗಲೇ ಹೇಳ್ದಾಗೆ ಕರೆಕ್ಟಾಗಿ ಎಕ್ಸಾಕ್ಟ್ ಒನ್ ಇಯರ್ಗೆ ಈಗ ಮಾರ್ಕ್ ಬರ್ತಾ ಇರುವಂಥದ್ದು.
ಹ್ಮ್
ಈಗಷ್ಟೇ ಟ್ರೈಲರ್ ಕೂಡ ರಿಲೀಸ್ ಆಗಿದೆ. ಬಹಳಷ್ಟು ನಿರೀಕ್ಷಿತ ಟ್ರೈಲರ್ ಇದಾಗಿತ್ತು.
ಹೌದೌದು,
ಯಾಕಂತ ಹೇಳಿದ್ರೆ ಬಹಳಷ್ಟು ಕೆಲವೊಂದು ಮಾತುಗಳು ಕೂಡ ಇತ್ತು, ಮ್ಯಾಕ್ಸ್ ಥರನೇ ಏನಾದರೂ ಮಾರ್ಕ್ ಮಾಡ್ತಾರಾ ಅನ್ನೋ ಒಂದು ಕೂಡ ಇತ್ತು. ಬಟ್ ಆದರೆ ಟ್ರೈಲರ್ ನೋಡಿದ್ಮೇಲೆ ಇದು ಸಂಪೂರ್ಣವಾಗಿ ವಿಭಿನ್ನವಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ.
ವಿಭಿನ್ನವಾಗಿದೆ. ಹ್ಮ್
ಮತ್ತು ಸುದೀಪ್ ಸರ್ ಅವರ ಸ್ಟೈಲಿಶ್ ಆಗಿರ್ಬೋದು, ಅವರ ಹೇರ್ ಸ್ಟೈಲ್ ಆಗಿರ್ಬೋದು, ಕಾಸ್ಟ್ಯೂಮ್ ಆಗಿರ್ಬೋದು.
ಹ್ಮ್
ಅಂಡ್ ಇನ್ನೊಂದು ವಿಚಾರ ನಮಗೆ ಗೊತ್ತಿರೋದು ಅಂತ ಹೇಳಿದ್ರೆ ಇದರಲ್ಲಿ ಅವರು ಪೊಲೀಸ್ ಆಗಿ ಇದ್ದಾರೆ ಅನ್ನೋದು ಕೂಡ ಗೊತ್ತು.
ಹಾ ಹೌದು, ಅಜಯ್ ಮಾರ್ಕಂಡೇಯ
ಎಸ್, ಹೌದು. ಸೊ ಇನ್ನು ಅದರಲ್ಲಿ ನೋಡ್ತಾ ಹೋದರೆ ಪ್ರತಿಯೊಂದು ಕೂಡ ಇನ್ನು ಈ ಒಂದು ಮೂವಿಗೂ ಕೂಡ ಅಜನೀಶ್ ಲೋಕನಾಥ್ ಅವರು ಮ್ಯೂಸಿಕನ್ನು ಮಾಡಿದ್ದಾರೆ.
ಮ್ಯೂಸಿಕ್ ಮಾಡಿದ್ರು. ಎಸ್,
ಸೊ ಈಗ ಮೊನ್ನೆ ಮೊನ್ನೆ ಅಷ್ಟೇ the devil trailer release ಆಗಿತ್ತು, ಅದರಲ್ಲೂ ಕೂಡ ಬಿ ಜಿ ಎಮ್ ಸಖತ್ತಾಗಿತ್ತು. ಅದೇ ರೀತಿಯಾಗಿ ಮಾರ್ಕ್ ಒಂದು ಸಿನಿಮಾದಲ್ಲೂ ಕೂಡ ಅಷ್ಟೇ ಅದ್ಧೂರಿಯಾಗಿ ಬಿ ಜಿ ಎಮ್ನ ಕೊಟ್ಟಿದ್ದಾರೆ ಅಜನೀಶ್ ಅವರು ಅಂತ ನಾವು ಟ್ರೈಲರಲ್ಲೇ ನೋಡ್ಬೋದು.
ಹ್ಮ್ ಹ್ಮ್ ಹೌದು.
ಸೊ ಟ್ರೈಲರ್ ನೋಡಿದ್ಮೇಲೆ ಎಕ್ಸೈಟ್ಮೆಂಟ್ ಜಾಸ್ತಿ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಸುದೀಪ್ ಅವರನ್ನ ಫುಲ್ಲು ಒಂದು ಏನಂತಾರೆ ಅದಕ್ಕೆ ಮಾಸ್ ಆಗಿ ತೋರಿಸಿರುವಂಥದ್ದು ಅಥವಾ ಅಷ್ಟು ಕ್ರೂಯಲ್ ಆಗಿ ತೋರಿಸಿರುವಂಥದ್ದನ್ನ ಕೂಡ ನಾವು ನೋಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಅದರಲ್ಲಿ ನೋಡ್ತಾ ಇದ್ರೆ ಬಹಳಷ್ಟು ಎಕ್ಸೈಟ್ಮೆಂಟ್ ಆಗ್ತಾ ಇದೆ. ಹೇಗಿರ್ಬೋದು ಮೂವಿ, ಯಾವ ರೀತಿಯಾಗಿರ್ಬೋದು, ಅಥವಾ ಮ್ಯಾಕ್ಸ್ ಥರನೇ ಏನಾದರೂ ಬಂದ್ಬಿಡುತ್ತಾ ಅಥವಾ ಡಿಫ್ರೆಂಟ್ ಆಗಿರುತ್ತೆ. ಅಫ್ಕೋರ್ಸ್ ಡಿಫ್ರೆಂಟ್ ಆಗಿರುತ್ತೆ ಅಂತ ಅನಿಸ್ತಾ ಇದೆ.
ಡಿಫ್ರೆಂಟ್ ಆಗಿದೆ. ಹೌದು. ಹಾ,
ಸೊ ನೋಡಬೇಕಾಗುತ್ತೆ. ನಿಮಗೆ ಹೇಗೆ ಅನ್ನಿಸ್ತು ಗಾಯತ್ರಿ, ಅದನ್ನ ನಾನು ಕೇಳಬೇಕು.
ಎಸ್, ಇನ್ನು ಮ್ಯಾಕ್ಸ್ ನೋಡ್ತಾ ಹೋಗೋದಾದ್ರೆ ಮ್ಯಾಕ್ಸು ಕೂಡ ವಿಜಯ್ ಕಾರ್ತಿಕೇಯ ಅವರೇ ಡೈರೆಕ್ಟ್ ಮಾಡಿರೋದು. ಸೊ ನಾನು ನೋಡಿದಾಗ ಟ್ರೈಲರು ಮಾರ್ಕ್ದು ಎರಡೂ ಎರಡರಲ್ಲೂ ಕೂಡ ಪೊಲೀಸ್ ಆಗೇನೆ ಇರ್ತಾರೆ ನಮ್ಮ ಬಾಸ್ ಅಂದರೆ ಕಿಚ್ಚ ಸುದೀಪ್ ಅವರು.
ಇದ್ದಾರೆ, ಹೌದು. ಹ್ಮ್
ಸೊ ಇದರಲ್ಲಿ ಸಿಮಿಲಾರಿಟಿ ಸ್ವಲ್ಪ ನನಗೆ ಕಾಣಿಸ್ತು. ಆದರೆ ಥೀಮ್ ನೋಡ್ತಾ ಹೋಗೋದಾದರೆ ಇದರಲ್ಲಿ ಮಕ್ಕಳಿಗೆ ಮಕ್ಕಳನ್ನ ಕದ್ಕೊಂಡು ಹೋಗೋರು ಅದನ್ನು ಒಂದು ಥೀಮ್ ಆಗಿ ಇಟ್ಕೊಂಡು ಮಾಡಿರುವಂಥದ್ದು.
ಕಿಡ್ನಾಪ್ ಮಾಡುವಂಥದ್ದು, ಹೌದು. ಹ್ಮ್
ಇನ್ನು ಅವರ ಲುಕ್ ಆಗಿರ್ಬೋದು, ಅವರ ಮಾಸ್ ಲುಕ್, ಮತ್ತು ಆ ಒಂದೇ ಒಂದು ಸೀನು ತ್ರಿಶೂಲದಲ್ಲಿ ಅವ್ರ ಕಣ್ಣು ಕಾಣಿಸುವಂಥದ್ದು, ಅದು ನಂಗೆ ಸಖತ್ ಇಷ್ಟ ಆಯಿತು.
ಹೌದು,
ಇನ್ನು ಅವರ ಲುಕ್ ಡಿಫ್ರೆಂಟಾಗಿ ಕಾಣಿಸ್ಕೊಂಡಿದ್ದಾರೆ ಕಿಚ್ಚ ಸುದೀಪ್ ಅವರು ಇದರಲ್ಲಿ. ಆ್ಯಂಡ್ ಸಾಂಗ್ ಕೂಡ ಮೊನ್ನೆ ತಾನೇ ರಿಲೀಸ್ ಆಗಿತ್ತು, ಪೈಥಾನ್ ಸಾಂಗು ಸಖತ್ ಹಿಟ್ ಆಯಿತು.
ರಿಲೀಸ್ ಆಗಿತ್ತು, ಹೌದು. ಹಾಂ ಹೌದು, ಅದು ಕೂಡ ಸಖತ್ ಹಿಟ್ಟಾಗಿತ್ತು ಮತ್ತು ರೀಲ್ಸ್ಗಳಲ್ಲೂ ಕೂಡ ಟ್ರೆಂಡ್ ಆಗಿತ್ತು.
ಹೌದು.
ಇನ್ನೊಂದು ವಿಚಾರ ನಾನು ಹೇಳಲೇಬೇಕು, ಈ ಒಂದು ಮಾರ್ಕ್ ಸಿನಿಮಾದಲ್ಲಿ ಇನ್ನೂ ಏನು ವಿಭಿನ್ನವಾಗಿದೆ ಅಂತ ನೋಡ್ತಾ ಹೋದರೆ ತಮಿಳು ಆಗಿರ್ಬೋದು, ತೆಲುಗು ಆಗಿರ್ಬೋದು, ಹಿಂದಿ ಆಗಿರ್ಬೋದು, ಬಹಳಷ್ಟು ಭಾಷೆಯಲ್ಲಿ ಕಾಮಿಡಿಯನ್ನು ಮಾಡ್ತಾ ಇದ್ದಂಥ ಕಾಮಿಡಿ ಆ್ಯಕ್ಟರ್ ಆಗಿರುವಂಥ ಇವರು ಲೈಕ್ ಬಾಬು ಅವರು ಇದರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ.
ಹ್ಮ್ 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 ಹೌದು ಹೌದು, ಅವರು ಇದ್ರಲ್ಲಿ ಆಕ್ಟ್ ಮಾಡಿದ್ದಾರೆ ಖಂಡಿತ.
ಸೊ ಯೋಗಿ ಬಾಬು ಅವರನ್ನ ಈ ಸಿನಿಮಾದಲ್ಲಿ ನೋಡ್ತಾ ಇರೋದು ಇನ್ನು ಇನ್ನಷ್ಟು ಖುಷಿ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಕನ್ನಡ ಸಿನಿಮಾದಲ್ಲಿ ಯೋಗಿ ಬಾಬು ಅವರು ಇವಾಗ ನಟನೆಯನ್ನ ಮಾಡ್ತಾ ಇದ್ದಾರೆ ಮತ್ತು ಎಷ್ಟು ವಿಭಿನ್ನವಾಗಿರುತ್ತೆ ಅಂತ. ಯಾಕಂದ್ರೆ ಟ್ರೈಲರಲ್ಲೂ ಕೂಡ ಅವರ ಕೆಲವೊಂದು ತುಣುಕುಗಳನ್ನ ಅಲ್ಲಿ ಹಾಕಿದ್ದಾರೆ.
ಹಾ ಹೌದು.
ಸೊ ಅದನ್ನ ನೋಡಿದಾಗ ಬಹಳಷ್ಟು ಎಕ್ಸೈಟ್ಮೆಂಟ್ ಆಗ್ತದೆ ಮತ್ತು ಬೇರೆ ಬೇರೆ ಒಳ್ಳೊಳ್ಳೆ ನಟರು ಕೂಡ ಈ ಸಿನಿಮಾದಲ್ಲಿ ಇರುವಂಥದ್ದು, ಅಂದ್ರೆ ವಿಲನ್ಗಳಾಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಬಹಳಷ್ಟು ಇರುವಂಥದ್ದು.
ಹ್ಮ್ ಹಾ ಹೌದು. ಹ್ಮ್
ಇನ್ನು ಹೀರೋಯಿನ್ ಮ್ಯಾಟ್ರಿಗೆ ನಾನು ಬರಲೇಬೇಕು ಗಾಯತ್ರಿ.
ಹ್ಮ್ ಹ್ಮ್
ಈಗ ಸದ್ಯಕ್ಕೆ ಟ್ರೈಲರಲ್ಲಿ ನಮಗೆ ಹೀರೋಯಿನ್ನ ರಿವೀಲ್ ಮಾಡಿಲ್ಲ. ಸೊ ನಿಶ್ವಿಕಾ ನಾಯ್ಡು ಅವರು ಹೀರೋಯಿನ್ ಅಂತ ಕೆಲವೊಂದು ಮಾತುಗಳು ಕೂಡ ಇದೆ, ಸದ್ಯಕ್ಕೆ ರಿವೀಲ್ ಆಗಿಲ್ಲ.
ಎಲ್ಲ ಒಂದ್ ಕಡೆ ಕೇಳಿ ಬರ್ತಿದೆ. ಹೌದು. ಹ್ಮ್
ಸೊ ಅದು ಒಂದು ಕ್ಯೂರಿಯಾಸಿಟಿ ಆಗಿರುವಂಥದ್ದು. ಇನ್ನು ಇದೇ ರೀತಿಯಾಗಿ ಏನು ಇವತ್ತು ನಾವು ಟ್ರೇಲರ್ನ ನೋಡ್ತಾ ಇದ್ವಿ, ಟ್ರೇಲರಿಂದ ಬಹಳಷ್ಟು ಎಕ್ಸೈಟ್ಮೆಂಟ್ ಆಗ್ತಾ ಇದೆ. ಇನ್ನೊಂದು ವಿಚಾರ ಅಂತ ಹೇಳಿದ್ರೆ ಒನ್ ಅವರಲ್ಲಿ three lakh more than three lakh views ಕೂಡ ಕಂಡಿರುವಂಥದ್ದು, ಬಹಳಷ್ಟು ಸಾಕಷ್ಟು ಲೈಕ್ಸ್ಗಳು ಕೂಡ ಬರ್ತಾ ಇರುವಂಥದ್ದು.
ಎಸ್.
ಇನ್ನೊಂದು ಗಾಯತ್ರಿ ಸ್ಪೆಷಲ್ ಅನ್ಸಿದ್ದು, ಇವಾಗ ನಮಗೆ ಕನ್ನಡ ಇಂಡಸ್ಟ್ರೀಲಿ ಈ ಫ್ಯಾನ್ಸ್ ವಾರ್ ಇದೆ ಅನ್ನೋದು ಕೂಡ ನಮಗೆ ಗೊತ್ತು. ಬಟ್ ಆದರೆ ಇತ್ತೀಚಿನ ಬರ್ತಾ ಇರೋಂಥ ಟ್ರೈಲರ್ಗಳಲ್ಲಿ ಕಮೆಂಟ್ಗಳನ್ನು ಅಬ್ಸರ್ವ್ ಮಾಡ್ತಾ ಹೋದ್ರೆ, ಮೊನ್ನೆ ಮೊನ್ನೆ ಅಷ್ಟೇ ನಾವು the devil ಬಗ್ಗೆ ಮಾತನಾಡ್ತಾ ಇದ್ವಿ.
ಹ್ಮ್ ಹ್ಮ್ ಡೆವಿಲ್ದು ಹೌದು. ಹ್ಮ್
ಅದರಲ್ಲೂ ಕೂಡ ಆ ಕಿಚ್ಚ ಸುದೀಪ್ ಅಭಿಮಾನಿ ಬಳಗದಿಂದ ನಿಮಗೆ ಶುಭ ಹಾರೈಸ್ತಾ ಇದ್ದೀವಿ, ಅಥವಾ ಯಶ್ ಅವರ ಫ್ಯಾನ್ ಅಭಿಮಾನಿ ಬಳಗದಿಂದ, ಅಥವಾ ಪುನೀತ್, ಇದೇ ರೀತಿಯಾಗಿ ಈಗ ಏನು ಮಾರ್ಕಿಗೆ ಬಂದಿದೆ ಅದರಲ್ಲೂ ಕೂಡ ಬಹಳಷ್ಟು ದರ್ಶನ್ ಫ್ಯಾನ್ಸ್ ಆಗಿರ್ಬೋದು, ಯಶ್ ಫ್ಯಾನ್ಸ್ ಆಗಿರ್ಬೋದು, ಪುನೀತ್ ಅವ್ರ ಫ್ಯಾನ್ಸ್ ಆಗಿರ್ಬೋದು.
ಹ್ಮ್ ಹೌದು.
ಸೊ ಈಗಲೂ ಕೂಡ ವಿಶ್ ಮಾಡ್ತಾ ಇರುವಂಥದ್ದು. ಅಂದರೆ ದ ಈಗ ಇನ್ನೊಂದು ಸ್ಪೆಷಲ್ ಗಾಯತ್ರಿ, ನಾನು ಇದನ್ನು ಹೇಳಲೇಬೇಕು, ಡಿಸೆಂಬರ್ನಲ್ಲಿ ದಚ್ಚು ಕಿಚ್ಚ ಇಬ್ಬರು ಕೂಡ ಒಟ್ಟಾಗಿ ಬರ್ತಾ ಇದ್ದಾರೆ.
ಆ ಎಸ್, ಇಬ್ರು ಸೂಪರ್ ಸ್ಟಾರ್ಸ್ ಏನೆ.
ಒಟ್ಟಾಗಿ ಅಂದರೆ ಸ್ಟಾರ್ಸೇ ಹೌದು.
ಹ್ಮ್
ಸೊ ಹನ್ನೊಂದನೇ ತಾರೀಕು the devil release ಇದೆ, ಇಪ್ಪತ್ತೈದಕ್ಕೆ ಮಾರ್ಕ್ ಇದೆ.
ಮಾರ್ಕ್.
ಸೊ ಯಾವುದು ಎಷ್ಟು ಗಳಿಕೆಯನ್ನು ಮಾಡುತ್ತೆ, ಯಾವ ಸಿನಿಮಾ ಹೇಗೆ ಹಿಟ್ಟಾಗುತ್ತೆ, ಅದನ್ನೆಲ್ಲವನ್ನ ನೋಡ್ತಾ ಇರಬೇಕಾಗತ್ತೆ.
ಹ್ಮ್ ಹ್ಮ್ Yes, so super stars ಇಬ್ರು ಕೂಡ ಒಂದು ವಾರ ಗ್ಯಾಪ್ ಇರ್ಬೋದು ಅಷ್ಟೇನೆ.
So yes Gayathri.
ಸೊ ಯಾರು ಮುಂದೆ ಬರ್ತಾರೆ ಅದೆಲ್ಲ ನಾವು ಲೈಕ್ ಫ್ಯಾನ್ಸ್ ಆಗಿ ಆಗಿರ್ಬೋದು, ಆಡಿಯನ್ಸ್ ಆಗಿ ಆಗಿರ್ಬೋದು, ನಾವು ಕನ್ನಡ ಸಿನಿಮಾ ಅಂತ ನೋಡ್ತಾ ಹೋಗೋಣ ಅಲ್ವಾ?
ಹೌದು, ಖಂಡಿತ.
ಇಬ್ರು ಸೂಪರ್ ಸ್ಟಾರ್ಸ್ ಇಬ್ರಿಗೂ ಕೂಡ ಅಷ್ಟೇ ಸಖತ್ ಸಕ್ಸಸ್ ಸಿಗ್ಲಿ ಅಂತ ನಾವು ಕೂಡ ಆಶಿಸ್ತೀವಿ. ಸೊ
ಸೊ ಹಿಂಗೆ ಅಪ್ಪು ಅವ್ರು ಹೇಳಿದಾರಲ್ಲ, ಸ್ಟಾರ್ ವಾರ್ ಯಾಕೆ, ಕನ್ನಡ ಸಿನಿಮಾವನ್ನ ನೋಡಿ ಅಂತ.
ಹ್ಮ್
ಸೊ ಅದನ್ನೇ ನಾವು ಕೂಡ ಹೇಳೋ ಅಂಥದ್ದು, ಕನ್ನಡ ಸಿನಿಮಾವನ್ನ ಥಿಯೇಟರ್ಗೆ ಹೋಗಿ ನೋಡಿ ಆ್ಯಂಡ್ ಮಾರ್ಕ್ ಸೂಪರ್ ಹಿಟ್ ಆಗುತ್ತೆ ಅಂತ ನನ್ಗೆ ಯಾಕೋ ಅನಿಸ್ತಾ ಇದೆ.
ಎಸ್
ಆ ಟ್ರೈಲರ್ನ ನೋಡ್ತಾ ಇದ್ರೆ ಮಾಸ್ ಆಗಿದೆ.
ಅನ್ನಿಸ್ತಾ ಇದೆ. ಎಸ್. ಹ್ಮ್
ಸುದೀಪ್ ಅವರ ಲುಕ್ ಕೂಡ ಡಿಫ್ರೆಂಟ್. ಯಾಕಂತ ಹೇಳಿದ್ರೆ ಆ ಕರ್ಲಿ ಹೇರಲ್ಲಿ ನಾವು ನೋಡಿರಲಿಲ್ಲ ಸುದೀಪ್ ಅವರನ್ನ, ಈ ಸಿನಿಮಾದಲ್ಲಿ ಆ ಥರ ನೋಡ್ತಾ ಇದೀವಿ.
ನೋಡಿರ್ಲಿಲ್ಲ. ಹ್ಮ್
ಆ್ಯಂಡ್ ಕೊನೆಗೆ ಒಂದು ಡೈಲಾಗು ಕೂಡ ಸಖತ್ತಾಗಿ ಆ ಒಂದು ಎಕ್ಸ್ಪ್ರೆಷನ್ ಕೊಟ್ಕೊಂಡು ಹೇಳ್ತಾರೆ, ದಮ್ ಹೊಡಿಯೋದು ಯಾಕೋ ಕಮ್ಮಿ ಮಾಡಬೇಕು ಅಂತ.
ಕಣೋ ಅಂತ.
ಸೊ ಪ್ರತಿಯೊಂದು ಡೈಲಾಗೇ ಆಗಿರ್ಬೋದು, ಅಥವಾ ಅವರ ಆ್ಯಕ್ಷನ್ ಆಗಿರ್ಬೋದು, ಅಥವಾ ಅವರ ಎಕ್ಸ್ಪ್ರೆಷನ್ಸ್ ಆಗಿರ್ಬೋದು, ಎಲ್ಲ ಕೂಡ ಸಖತ್ತಾಗಿ ಮಾರ್ಕಲ್ಲಿ ಬಂದಿರುವಂಥದ್ದು. ಸೊ ನಾನಂತೂ ಎಕ್ಸೈಟ್ ಆಗಿದ್ದೀನಿ.
ಎಸ್.
ಆ್ಯಂಡ್ ಗಾಯತ್ರಿ, ನೀವು ಸುದೀಪ್ ಅಭಿಮಾನಿ ಅಂತ ನನಗೆ ಖಂಡಿತವಾಗ್ಲೂ ಗೊತ್ತು.
ಹ್ಮ್
ಸೊ ನೀವೆಷ್ಟು ಎಕ್ಸೈಟ್ ಆಗಿದ್ದೀರಾ? ಆ್ಯಂಡ್ ಎಸ್
ಎಸ್, ನಾನು ಮ್ಯಾಕ್ಸ್ ಕೂಡ ನೋಡಿ ಅದು ಸಖತ್ ಎಕ್ಸೈಟ್ ಆಗಿದೆ. ಅಂದರೆ ಕಿಚ್ಚ ಸುದೀಪ್ ಅವರು ಈ ಕೋಟೆಗೊಬ್ಬ ಒನ್ ಟೂ ಮಾಡ್ತಾ ಬಂದ್ರಲ್ವಾ, ಟೂ ತ್ರೀ ಎಲ್ಲ, ಅದರಲ್ಲಿ ಅವರು ಥ್ರಿಲ್ಲರ್ ಇರುವಂಥ ಒಂದು ಕ್ಯಾರೆಕ್ಟರ್ಸ್ನ ಎಷ್ಟು ಸಖತ್ತಾಗಿ ಮಾಡ್ತಾರೆ, ಮತ್ತು ಡಬಲ್ ಟ್ರಿಬಲ್ ರೋಲ್ಸ್ ಇದ್ರೂ ಎಷ್ಟು ಸಖತ್ತಾಗಿ ಮಾಡ್ತಾರೆ ಅನ್ನೋದು ನಮಗೆ ಗೊತ್ತೇ ಇದೆ.
ಹೌದು,
ಅದನ್ನು ಚೆನ್ನಾಗಿ ಯೂಸ್ ಮಾಡ್ಕೋತಾ ಇದ್ದಾರೆ ಯಾರು ಡೈರೆಕ್ಟರ್ಸು.
ಡೈರೆಕ್ಟರ್ಸ್, ಹೌದು.
ಸೊ ಪಕ್ಕ ಮಾಸ್ ಆಗಿ ಇವಾಗ ಮಾರ್ಕ್ ಬರ್ತಾ ಇದ್ದಾನೆ. ಸೊ ಡಿಸೆಂಬರ್ ಇಪ್ಪತ್ತೈದಕ್ಕೆ ಯಾರು ಕೂಡ ಮಿಸ್
ಐದಕ್ಕೆ ಮಿಸ್ ಮಾಡದೆ ಮಾರ್ಕನ್ನ ನೋಡಿ, ಅದು ಥಿಯೇಟರಲ್ಲೇ ನೋಡಿ.
ನೋಡಿ. ನಮ್ಮ ಕನ್ನಡ ಸಿನಿಮಾನ ಬೆಳೆಸೋದು ನಾವು ನಾವು ಕನ್ನಡಿಗರ ಒಂದು
ಜವಾಬ್ದಾರಿ ಅಂತಾನೆ ಹೇಳ್ಬೋದು. And all the best to Mark team, ಒಳ್ಳೇದಾಗ್ಲಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.